ಈ ವರ್ಷ ಕೂಡ ಪಟಾಕಿ ಅಂಗಡಿ ಹಾಕಿದ್ದೀರಿ ಸರ್. ಕಸ್ಟಮರಿಂದ ಯಾವ ಥರ ರೆಸ್ಪಾನ್ಸ್ ಬರ್ತಾ ಇದೆ ಸರ್?
ರೆಸ್ಪಾನ್ಸು ಚೆನ್ನಾಗಿದೆ. ಜನ ಒಂಥರ ಒಳ್ಳೆ ಆಸಕ್ತಿಯಿಂದ ಬಂದು ತೊಗೊಳ್ತಾ ಇದ್ದಾರೆ. ಬಟ್ ಈಗ ಶುರು ಆಗಿದೆ. ಈಗ ಬರ್ತಿರೋಂಥವ್ರು ಏನಂದರೆ ಊರಿಗೆ ತೊಗೊಂಡು ಹೋಗೋವಂಥವ್ರು ಮತ್ತು ಇಲ್ಲಿ ಸಣ್ಣ ಪುಟ್ಟ ಮಕ್ಕಳು ಸ್ವಲ್ಪ ಫೋರ್ಸ್ ಮಾಡೋ ಅಂಥವ್ರು ಬಂದು ತೊಗೊಂಡು ಹೋಗ್ತಾ ಇದ್ದಾರೆ. ಬಟ್ ವ್ಯಾಪಾರ ಇರೋದು ಇನ್ನು ನಾಳೆ ನಾಡಿದ್ದಿಂದ ವ್ಯಾಪಾರ ಸ್ಟಾರ್ಟ್ ಆಗುತ್ತೆ. ಬಟ್ ಒಳ್ಳೆ ಆಸಕ್ತಿಯಿಂದ ಜನ ಬರ್ತಿದ್ದಾರೆ. ಆದರೂ ಏನಂದರೆ ಸ್ವಲ್ಪ ಇವತ್ತಿನ ಇದರಲ್ಲಿ ದುಡ್ಡಿಂದು ಸ್ವಲ್ಪ ಬರ ಇರೋದ್ರಿಂದ ಸ್ವಲ್ಪ ಜನ ಹಿಂದೆ ಮುಂದೆ ನೋಡ್ತಿದ್ದಾರೆ. ಆಸೆ ಇದೆ, ಪಾಪ ದುಡ್ಡು ಶಾರ್ಟೇಜ್ ಇದೆ, ಅದರಿಂದ ನೋಡ್ಕೊಂಡು ತೊಗೊಳ್ತಾ ಇದ್ದಾರೆ.
ಸರ್, ಈಗ ಸರ್ಕಾರದಿಂದ ಈ ಸಲ ಕಠಿಣ ರೂಲ್ಸ್ ಮಾಡಿದರು ಸರ್, ಯಾವ ಥರ ನಿಮ್ಗೆ ಲೈಸೆನ್ಸ್ ಸಿಕ್ತು ಸರ್ ಇದು?
ಅದು ಪ್ರತಿ ವರ್ಷ ಕಠಿಣ ರೂಲ್ಸ್ ಮಾಡ್ತಾನೆ ಇದ್ದಾರೆ. ಅವ್ರದ್ದು ಏನೇನಿರುತ್ತೆ ಅದು ರೂಲ್ಸು ಅತಿಯಾಗಿ ಮಾಡಿದ್ದಾರೆ. ಬಟ್ ಎಲ್ಲಾನು ಫಾಲೋ ಮಾಡೋಕ್ಕಲ್ಲ, ಎಲ್ರಿಗೂ ಗೊತ್ತಿರೋಂಥ ವಿಚಾರನೇ. ಬಟ್ ಆದರೆ ಮ್ಯಾಕ್ಸಿಮಮ್ಮು ಅದನ್ನು ನಾವು ಏನಿದೆ ಫಾಲೋ ಮಾಡಿಕೊಂಡು ಮೇಂಟೈನ್ ಮಾಡಿಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಇವತ್ತು ಗ್ರಾಹಕರಿಗೆ ಯಾವ ಥರ ಡಿಸ್ಕೌಂಟ್ ಕೊಡ್ತಾ ಇದ್ದೀರಿ ಸರ್?
ಗ್ರಾಹಕರಿಗೆ ನಾವು ಇಡೋದು ಸ್ಟ್ಯಾಂಡರ್ಡ್ ಮಾತ್ರ. ಇದರಲ್ಲಿ ಒಂದು 65ರಿಂದ 70ವರೆಗೂ ಕೊಡ್ತಾ ಇದ್ದೀವಿ. ಜನ ಖುಷಿಯಿಂದ ತೊಗೊಂಡು ಹೋಗ್ತಾ ಇದ್ದಾರೆ.
ಸರ್, ನಿಮ್ಮಲ್ಲಿ ಎಷ್ಟು ವೆರೈಟಿ ಸಿಗ್ಬೋದು ಸರ್?
ನಮ್ಮಲ್ಲಿ ಸುಮಾರು ವೆರೈಟಿ ಇದೆ. ಬಟ್ ಸ್ಟ್ಯಾಂಡರ್ಡ್ ಆಲ್ಮೋಸ್ಟು ಎಲ್ಲ ಇಟ್ಟಿದ್ದೀವಿ. ಅಂದರೆ ಆಲ್ಮೋಸ್ಟ್ ಅನ್ನೋದಕ್ಕಿಂತ ಒಂದು 80% ವೆರೈಟಿ ಇಟ್ಟಿದ್ದೀವಿ. ಯಾಕಂದ್ರೆ 100% ಇಡೋಕ್ಕಾಗಲ್ಲ, ಒಂದು 80% ವೆರೈಟಿ ಅಂತೂ ಇಟ್ಟಿದ್ದೀವಿ.
ನಿಮ್ಮ ಹೆಸರು ಸರ್?
ಉಮೇಶ್ ಅಂದ್ಬಿಟ್ಟು.